ಏ 10 ಮಂದಿ ದೈವ ಕೂಡಿ ಹಾಡುದಕ್ಕ ಕರ್ಸೇರಿ ನಮಗ. ಕೇಳ ಹಾಡಿನ ಅರ್ಥ ಹಾಡಿನ ಮಕ್ಕಳಾಗ ಸಕ್ಕ ಬಿದ್ದತೆ. ಸಿಕ್ಕ ಉತ್ಕೋಬೇಕಂದ್ರೊಳಗ ಗದ್ದಲ ಬ್ಯಾರೆ ಎದ್ದತಿ. ಗದ್ದಲ ಗುದಲಿಂಗಪ್ಪ ಜೀವತ ದೇವರ ಈಕೆಗೆ ಗುದ್ದೇತಿ. ಯುದ್ಧ ದೇವರ ಎದ್ದಲೆ ಮರೆತು ಬಿದ್ದ
ದೇವರ ನೆನೆಸೋದಾತು
ಈಗ ಮುದ್ದಲ ಮುಳುಗು ಹೊತ್ತ ಬಂತ ಎಂತ ಪದ್ಧತಿ. ಯಾಕಂದ್ರ ಮಶೀಬನ ವಿದ್ಯೆ ನೀ ಹೆಣ್ಣು ಬೆಳೆಸ ಬ್ಯಾಡ ಅನ್ನಂಗಿಲ್ಲ.
ಏನಾಗಿತ್ತಮ್ಮ?
ಕರೆ ಗಂಡಿನ ಸಮಾನಿ ಯಾವತ್ತೂ ಆಗಕ್ಕ ಬರಂಗಿಲ್ಲ.
ಹ್ಯಾಂಗ?
ಹೆಂಗಂದ್ರ ಆಕೆ ಬಾರ್ಸು ಡಪ್ಪ ಹೇಳ್ತೈತಿ, ನಾ ಎಟ್ಟು ಸಣ್ಣಕ್ಕದ ಅಂತದ.
ಹ್ಯಾಂಗ? ಹೌದು.
ನೋಡೇನಿಲ್ಲ ನೀ ಆಕೆ ಡಪ್ಪ.
ಹ್ಯಾಂಗೈತಮ್ಮ?
ಬರೇ ತಮ್ಮ ಮಾಸ್ತರ್ನ ಹಂಗ ಇಟ್ರ ಮುಚ್ಚೈತಿ ಆಕಿ ಡಪ್ಪು.
ಹೌದು.
ನೋಡು ಮಾತಿಗೆ ಏನು ಬೆಳ್ಸಾಕ ಹೋದಾಳ ದೊಡ್ಡಕ್ಕೆತ್ತ.
ಮತ್ತ ಈ ಸೋಂಡಿ ಎಲ್ಲಿ ಹೋಗಿತ್ತಮ್ಮ?
ಯಾಕಂದ್ರ ಹಂಗೇನ್ ಆಗಂಗಿಲ್ಲ ಮಾಸ್ತರ.
ಈ ಸೋಂಡಿ ಎಲ್ಲಿ ಹೋಗಿತ್ತು? ಮ್ಯಾಲೆ
ಹೆಣ್ಣ ಯಾವಾಗ್ಲೂ ಹೆಚ್ಚಿಗೆ ಆಗಕ್ಕ ಬರಂಗಿಲ್ಲ.
ಆಗಂಗಿಲ್ಲ.
ಎಲ್ಲಿ ಹೆಚ್ಚಿಗೆ ಹೆಚ್ಚಿನಿಂದ ಹೆಣ್ಣ ಎದರಾಗೂ ಹೆಚ್ಚಿಗೆ ಆಗಾಕ ಬರಂಗಿಲ್ಲ.
ಯಾತ್ರಾಗ ಹ
ಈಗ ಮ್ಯಾಲ ನೋಡ ಪರಮಾತ್ಮ ಆದ್ರು ಈಗ ಸದ್ದ ಗಂಡ ಹೆಣ್ಣ ಸೃಷ್ಟಿ ಮಾಡ್ಬೇಕಾದ್ರ ಪುರಾಣದಾಗಿನ ವಿಷಯ ನಿನಗೆ ಹೇಳ್ಬೇಕಾದ್ರ ಇವ್ರವ್ವ ತಯಾರು ಮಾಡ್ಯಾಳ, ಗಂಡ ಹೆಣ್ಣ ತಯಾರು ಮಾಡ್ಬೇಕಾದ್ರ ಪರಮಾತ್ಮ ಮಾಡ್ಯಾನು.
ಏನು ಮಾಡ್ಯಾರು? ಏನು ಮಾಡ್ಯಾರು? ಇಲ್ಲ. ಹೌದು.
ಅದರಂತೆ ಮುಂದೆ ಹೇಳೋಣ ಮಾಸ್ತರ್.
ಹಾ.
ಏ ಇದ್ದ ದೇವರ ಇದ್ದರ ಮರ್ತು ಬಿದ್ದ ದೇವರ ನೆನಸತಾಳುವ ಮುದ್ದನ ಮುಳುಗು ಹೊತ್ತ ಬಂತ ಎಂತ ಪದ್ಧತಿ.
ಈಗ ಜಯ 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 ಜಯ.
ಪದ್ಧತಿ ಮುನಿಗೆ ಹೋತ ಮುದಕ ಮಾತ್ರ ಸನೆ ಬಂತು. ಮಾಯದ ಬಲಿ ಜಾಗಕ್ಕೆಲ್ಲ ಸುತ್ತ ಹಾಕೇತಿ. ಮಾಯ ಯೋನಿ ಪದವಿ ಒಳಗ ಏಸಿ ಮನಸ ಹೊಕ್ಕತಿ. ಕಾಯ್ದೆ ನ್ಯಾಯ ಮಾಡು ಪುಣ್ಯಾತ್ಮಗ ಕಳಾಶಕತಿ. ಕಳೆದ ದಿನಸನ ಉಳಿದರ ಹೋಯ್ತು, ದಿನಸನ ಮುಕ್ತಿ ಆಯ್ತು. ಈಗ ಕಳೆದ ವಸ್ತು ಶಕ್ರ ಬಹಳ ತಾಕತಿ. ಈಗ ಕಳೆದ ವಸ್ತು ಶಕ್ರ ಬಹಳ ದ್ವಾಕೇತಿ. ದ್ವಾಕಿಲಿರೋ ವಸ್ತು ಇದು ಬೇಕಾದವರಿಗೆ ಸಾಲ ತಾತಿ. ಕೇಳ ಬ್ಯಾಡಂದ ಬರುವಾಗ ಬಡತನ ಎಂದ ಹಿಂಗೈತಿ. ಬಡವ ದುಡದ ತನ್ನ ಕೂಲಿನ ಕುಂತ ಇಲ್ಲ ನುಂಗೈತಿ. ನುಂಗಿದ ಬಳಕ ಯಾರನ್ನ ಕೇಳಬೇಕ ನಿಮ್ಮ ಹಂಗತಿ. ಹಂಗಿಂಗ ಅನಲ ಕೇಳ ಹೆಂಗಾದ್ರೂ ಗೆಳೆಯವ ನಾನು. ಈಗ ಮಂಗನಾಗಿ ಶೌರಿಗೆ ನೋಡಲ್ ಹೆಂಗ ಬ್ಯಾರತಿ. ಈಗ ಮಂಗನಾಗಿ ನೋಡಲ್ ಹೆಂಗ ಬ್ಯಾರತಿ. ಲಿಂಗ ಇಲ್ಲದಾಡ ಮುಠ ಬಾವಿಗೆ ಕರ್ಕೊಂಡು ಹೋದ ಗವಿಗೆ ಮುರುವ ಚುಚ್ಚಿ ಕಿವಿಗೆ ಕಳ್ಳರ ಏನ ಗೊತ್ತ ನಾಗೇಶ ಪೋರಿಗೆ, ಏನ ಗೊತ್ತ ನಾಗೇಶ ಪೋರಿಗೆ. ಪ್ಯಾಲಿ ಕರ್ಕೊಂಡು ಹೋತ ಕೋಲಿಗೆ ಬಲಂದ್ರ ಬಾಲಿ ಬಿದ್ದಿತ ಕಾಲಿಗೆ ಅರ್ಥತ. ಊಟ ಕೊಡದೆ ಈಕೆ ಬಸರಾಗಿ. ಏನ ಹೇಳ್ತಾನ ಕವಿ ಇಲ್ಲಿ?
ಏನ್ ಹೇಳ್ತಾರ ತಮ್ಮ?
ಯಾಕಂದ್ರ ಈಗ ಕಲಿಯುಗದಾಗ ಹೇಳಬೇಕಾದ್ರ ಕೂಟ ಕೂಡಿದ್ರ ಬಸರಾಗುದು ಕಠಿಣ ಈಗಿನ ಟೈಮದಾಗ.
ಏನಾಗೈತಿ? ಹೌದು.
ಆದ್ರೆ ನಮ್ಮ ಕವಿ ಒಂದು ಮಾತು ಕೇಳ್ತಾನೆ ಈಗ ಮಸಬಿನಾಳ ವಿದ್ಯಾಗ.
ಹಂಗಪ್ಪ.
ಕೂಟ ಕೂಡಲಾರ್ದ ನಿಮ್ಮ ಹೆಣ್ಮಗಳು ಒಬ್ಬಕ್ಕೆ ಬಸರಾಗ್ಯಾಳ ಅಂತ ಹೇಳ್ಯಾಳ ನಾವು.
ಹೌದು.
ಕೂಟ ಕೂಡಲಾರ್ದ ನಿಮ್ಮ ಹೆಣ್ಮಗಳು ಯಾವಕ್ಕೆ ಬಸರಾಗ್ಯಾಳು, ಆಕೆ ಹೆಸರು ಏನೈತಿ ನೋಡಲ್ಲ ಏನಂತ ಹೇಳ್ತಾಳೆ.
ಹಾ, ಏನ್ ಹೇಳ್ತಾರ ನೋಡುನು.
ಊಟ ಕೊಡದೆ ಈಕೆ ಬಸರಾಗಿ.
ಬಸರ
ಏ ಬಸರಾಗಕ್ಕೆ ಬಸರಾನು ಕಸರು ಸೇರಿ ಗುರು ಬಸವಾಗ. ಏ ಬಸರಾಗಕ್ಕೆ ಬಸರಾನು ಕಸರು ಸೇರಿ ಗುರು ಬಸವಾಗ. ಹುಟ್ಟಿ ಜನಿನ ಹುಣ್ಣಿನಂಗ ಜೋತ ಬಿದ್ದತಿ. ಶಾನ್ಯ ಡಾಕ್ಟರ್ ಅಂದ್ರೆ ಮಾಯವಾದ ಮಾತಿ ಕಾವ್ಯಾನ್ಯಾಗ ನೋಡ ಇದು ಮುಣುಮುಣಿಗೆದ್ದತಿ.
ಇದ್ರೇವ ಇದ್ದ ಮತ್ತು ಬಿದ್ರೇವ ನಡೆಸುದಾತು.
ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ ತಮ್ಮ? ನಮ್ಮ ಶಕ್ತಿದಿಂದ ಎಲ್ಲ ಆಗೈತೆ ಹೇಳ್ತಾಳ.
ಹೌದೌದು ಹೇಳ್ತಾಳ ಮಾಸ್ತರ. ಇನ್ನೊಂದು ಮಾತ ಕೇಳ್ಯಾಳ.
ಇದೇಗ ಹಿರಿಯರು ಹೇಳಾಕ್ ಬಂದಿರ್ಲತ್ತಮ್ಮ,
ಹೌದೌದು, ಏನಂತ ಕೇಳ್ತಾಳು?
ಪ್ರಕೃತನದಿಂದ ಎಲ್ಲ ಸಜ್ಜಾಗೈತಂತ ಹೇಳಿ ಹಾಳು.
ಪ್ರಕೃತನಿಂದ ಎಲ್ಲ ಸಜ್ಜಾಗೈತೆ ಅಂತ ಹೇಳ್ಯಾಳು.
ಹೌದು, ನಮ್ಮ ಪೃಥ್ವಿರಾಜ ಅಂತ ಹೇಳ್ಬೇಕ್ರೆ ಪದ ಎಲ್ಲ ಮುಗಿದು ಹೋಗಿತ್ತು.
ಯಾಕಂದ್ರೆ ನೋಡು, ಪ್ರಕೃತಿ ಇದು ಸಜ್ಜಾಗೈತೆ ಅಂತ ಹೇಳ್ತಿ ಅಂದ ಬಳಕ
ಹಾ, ಪೃಥ್ವಿರಾಜ ಇಲ್ಲದ ಹೆಂಗ ಸಜ್ಜ ಆದಳು ಈಕಿ?
ಆ ಪ್ರಕೃತಿಗೆ ಒಬ್ಬ ಗಂಡ ಅದಾನ, ಪೃಥ್ವಿರಾಜ.
ಹೌದು. ಹಾ,
ಪೃಥ್ವಿರಾಜ ಪ್ರಕೃತಿ ಗಂಡದಾನು.
ಹೌದು
ಅಲ್ಲಾದ್ರೂ ಈಕಿಗೆ ಗಂಡದಾನ ಮ್ಯಾಲ.
ಹೌದು.
ಗಂಡ ಇದ್ದಾಗ ಈಕಿದ ಮಾತು ಸೂತ ಆಗೈತಿ.
ಮತ್ತೀಗ ಹಿರಿಯರು ಮಾತಾಡಿ ಹೋದ್ರಲ್ಲ, ಚಚ್ಚೂಸ್ ಕೋಟಿ ದೇವರಿಗೆಲ್ಲ ಸ್ವಾದ್ರ ಮಾವ
ದಕ್ಷ ಬ್ರಹ್ಮದಾನು.
ದಕ್ಷ ಬ್ರಹ್ಮದಾನು. ಅವನ ಮಕ್ಕಳು ಎಷ್ಟು ಮಂದಿ?
ಅವರು ಮಾತಾಡ್ಯಾರ, ಅವ್ರಿಗೇನ್ ನಾ ಇಲ್ಲ ನಾತಿಲ್ಲ.
60 ಮಂದಿ ಮಕ್ಕಳದಾರು. ಧರ್ಮಕ್ಕೆ 10 ಮಂದಿನ ಕೊಟ್ರ. ಅದ್ರಾಗ 13 ಮಂದಿನ ದ್ವಿತೀಯ ಆದಿತ್ಯ ಯಾರು ಏನ್ ಹೇಳಿಲ್ಲ.
ಹಾ ಹಾ
ಈಗ
13 ಮಂದಿನ ಆದಿ ಕಶ್ಯಪ ಕೊಟ್ರು,
26 ಮಂದಿನ ಯಾರಿಗೆ ಕೊಟ್ರು?
27 ಮಂದಿನ ಚಂದ್ರ ಕೊಟ್ರು.
ಹಾ, 27 ಮಂದಿನ ಚಂದ್ರ ಕೊಟ್ರು.
ಇನ್ನು ಅಡಿಪಿ ಜುಡಿಪಿ ಇಬ್ಬಿಬ್ರನ್ನಂತೆ ಎಲ್ಲರೂ ಕೊಟ್ಟ ಕಡಿಯಕ ಮಾಡಿಬಿಟ್ಟ ದಕ್ಷ ಬ್ರಹ್ಮ.
ಹೌದು,
ಕಡಿಯಕ ಮಾಡಿಬಿಟ್ಟ ಅದೆಲ್ಲ ಬರಾಬರಿ ಐತಿ.
ಕರೆ ಹೆಣ್ಣು ಯಾರ
ಆದ್ರ ಈಕೆ ಹೇಳ್ತಾಳ, ನೀ ಸಮಾಧಾನ ತಗೋ, ನೀ ಒಟ್ಟ ಟೆನ್ಷನ್ ಮಾಡ್ಕೋಬೇಡ.
ಹಾ, ಹೌದು.
ಈಕಿನ ಒಟ್ಟ ತಳಾಸೂತ ಮಾಡಿ ಹೋಗುನು ಇವತ್ತು.
ಹಂಗ
ಈಕೆ ಎದಕ್ಕೆ ಬರ್ತಾಳ ಬರ್ಲ?
ಮೆಟ್ಟಿಗೆ ಹಚ್ಚು ಜನ.
ಯಾಕಂದ್ರ ಗಡಿಗೆ ಬಾಳ ತೆಗ್ಗ ಬಿದ್ದೈತಿ ಮಸಬಿನಾಳ ಗಡಿಗೆ.
ಹೌದು,
ಮತ್ ಈ ಗಡಿಗೆ ಸುದ್ದ ಆಗ್ಬೇಕಾದ್ರೆ ಏನ್ ಹಂಗಾಗೈತನ?
ಇಲ್ಲ,
ಈ ಮಸಬಿನಾಳ ಗಡಿಗೆ ಸುದ್ದ ಆಗಬೇಕಾದ್ರೆ ನಮ್ಮ ಬ್ರಹ್ಮ ಕುಂಬಾರ ತಯಾರು ಮಾಡ್ಯಾನ ಇದನ್ನ.
ಹೌದು.
ಈ ಗಡಿಗೆ ನಮ್ಮ ಬ್ರಹ್ಮ ಕುಂಬಾರ ತಯಾರು ಮಾಡ್ಬೇಕಾದ್ರೆ ಹೆಂಗ ಮಾಡ್ಯಾನು?
ಹಾ, ಪೃಥ್ವಿ ಬಿಂಬದ ಮಡಿಕೆಯೋ ಮಾದಿತಿನಾದೆ ಬ್ರಹ್ಮ ಕುಂಬಾರ ಮಾಧವನಾದೆ ನೀನ.
ಹೌದೌದು.
ಬ್ರಹ್ಮ ಕುಂಬಾರ ಮಾಧವನಾದೆ.
ಹೌದು, ಹೌದ್ರಲ್ಲ?
ಪ್ರತಿಬಿಂಬದ ಮಡಿಕೆಯು ಮಾಡಿಟ್ಟಿನಾದಿ.
ಹೌದು.
ಬ್ರಹ್ಮ ಕುಂಬಾರ ಮಾಡಿದಾಗಿ ಶರೀರ ಸಜ್ಜಾಗತ್ತಿ.
ಯಾಕಂದ್ರ ನೋಡು, ನಂದೈತಂತ ಹೇಳ್ತಿ ಅಂದ ಬಳಕ.
ಹೌದು.
ಈಗ ಸದ್ದ ಈಗ ನಾಗನೂರಾಗ ನಾನೊಂದ್ ಎಕರೆ ಹೊಲ ಆಯ್ತು ಅಂದ ಪಟ್ನ. ಕರೆದ ನನಗೇನು ಹೊಲ ಕೊಡ್ತಾರ ನಾವ್ರ ಮಾಸ್ತರ್?
ಇಲ್ಲ.
ಈ ದೈವದವ್ರ ಏನು ಕರೆದ್ ನನಗೆ ಹೊಲ ಕೊಡ್ತಾರೋ?
ಇಲ್ಲ.
ಅಲ್ಲಿ ಎಲ್ಲಾರ ನಾ ಯಾಕೆ ಬನ್ನಿ ಅಂದ್ರ ಮಗಳನ್ನಿಂದ ಎಲ್ಲೇ ಉತ್ತಾರ ತೆಗಿ ಅಂತಾರ ಅವ್ರು ಮೊದಲು.
ಹೌದು.
ಎಲ್ಲಾರ ನಾಗನೂರಾಗ 1 ಎಕರೆ ನಂದು ಹೊಲ ಆಯ್ತಂದ್ರ, ಉತ್ತಾರ ತೋರ್ಸು.
ಹೌದು.
ಅಚಕ ಇಚಕ ನಾಲ್ಕು ದಿಕ್ಕಿಗೆ ಏನಿರ್ತೈತಿ?
ಚಕ್ಕ ಬಂದಿ.
ಚಕ್ಕ ಬಂದ್ ಇರ್ತೈತಿ. ಉತ್ತರಕ್ಕೆ ಯಾವದಾನ, ದಕ್ಷಿಣಕ್ಕೆ ಯಾವದಾನ, ಪಶ್ಚಿಮಕ್ಕೆ ಯಾವದಾನ, ಉತ್ತರಕ್ಕೆ ಯಾವದಾನ.
ಹೌದು.
ನಾಲ್ಕು ದಿಕ್ಕಿಗೆ ಚಕ್ಕಬಂದಿ ಇರ್ತೈತಿ.
ಹೌದು.
ಮತ್ ಈಗ ಹೇಳ್ತಾಳ.
ಏನ್ ಹೇಳ್ತಾರ?
ಎಲ್ಲ ನಾನ ಹಡ್ದನಿ, ಎಲ್ಲ ನಾನ ಮಾಡೇನಿ.
ಹೌದು.
ಈ ಜಗ ಎಲ್ಲ ಸ್ವಚ್ಛ ಮಾಡೇನಿ, ಈ ಭೂಮಿನೂ ನಾನ ಹಡ್ದನಿ ಅಂತ ಹೇಳ್ತಾಳು.
ಆ ಕೆಡಿದ.
ಇರ್ಲಿ, ನೀ ಹಡಿವಾಲಕ್ಕ ಕರೆ ನಮಗೇನು ಬೇಕಾಗೈತಿ?
ಏನ್?